ನಮಸ್ಕಾರ ಫ್ರೆಂಡ್, ಎಲ್ಲರೂ ಹೆಂಗಿದ್ರು? ಎಲ್ಲ ಚೆನ್ನಾಗಿದ್ರು ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಟೇಕಲ್ಲಾಗಿ ಪುರಾತನ ಕಾಲದ್ದು, ಚೋಳರ ಕಾಲದ್ದು ಲಿಂಗನೂ ಅಷ್ಟೇ, ಚೋಳರ ಕಾಲದ್ದು ಲಿಂಗ ಇದು. ಈ ಫುಲ್ಲು ಮಾಹಿತಿ ತಿಳ್ಕೊಂಬರೋಕ್ಕೆ ಬನ್ನಿ. ಅದು ಮುಂಚೆ Nandi N zero seven six ಚಾನಲ್ಗೆ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ, ಇದು ಟೇಕಲ್ ಕೇಳಿದ್ರಲ್ಲ ಹೆಸರು, ಇದೆಲ್ಲಪ್ಪ ಗೊತ್ತಂದರೆ ಮಾಲೂರು ತಾಲೂಕು ಟೇಕಲ್ ಊರು. ಅಲ್ಲಿ ಪುರಾಣ ಎಲ್ಲ ವಿಷಯ ತಿಳ್ಕೊ.
ಇದು ಎಷ್ಟು ವರ್ಷ ಸುಮಾರು ಹಳೇದು?
ನಮ್ಗೆ ಎಂಬತ್ತೊಂದು ವರ್ಷ ಆದರೆ ಆವಾಗಲಿಂದ ಇದೆ.
ಹಾ.
ಅದಕ್ಕೆ ಮೊದಲು ಇತ್ತು ಏನೋ ಸರಿ ಗೊತ್ತಿಲ್ಲ. ಇಲ್ಲಿ ಕುಕ್ಲಮ್ಮ
ಈ ದೇವಸ್ಥಾನ ಹಿನ್ನೆಲೆ ಏನಾದ್ರು ಹೇಳಿ ಸರ್.
ಇದೆ, ನೂರೊಂದು ಇದೆ ಇದೆಲ್ಲ, ಅದಕ್ಕೂ ಇದು ಸಂಬಂಧ ಸೇರಿದೆ.
ಓಕೆ.
ಯಾವ್ದನ್ನ ಮುಗ್ಬಡಿ ಆದ್ನೋ ಇದೇ ಅಮ್ಮನೋ ಏನೋ ಆದರೆ ಆ ದೇವಸ್ಥಾನಕ್ಕೂ ಇದಕ್ಕೂ ಎರಡು ಪೂಜೆ ಮಾಡ್ತಾರೆ, ಆವಾಗ ಪರಿಹಾರ.
ಜನಕ್ಕೆ ಕೆಮ್ಮಲು ಏನೇನೋ ಬಂದ್ರೆ ಆ, ಮೇಲಾಗ್ತದ?
ಆ, ಅದೆಲ್ಲ ಪರಿಹಾರ ಮೇಲಾಗುತ್ತೆ.
ಇಲ್ಲಿ ಬಂದು ಬೇಡ್ಕೊಂಡು ಹೋಗ್ಬೇಕಾ?
ಬೇಡ್ಕೊಂಡು ಪೂಜೆ ಮಾಡಿದ್ರೆ ಮೇಲಾಗುತ್ತೆ.
ಹಾ.
ಎರಡು ಉತ್ತನೂರು ಮುಳಬಾಗಿಲು ಹತ್ರ ಇರ್ತಕ್ಕಂಥದ್ದು.
ಹ್ಮ್
ಮೂರನೇದು ಬಂದು ಟೇಕಂಚಿ, ಅಂದ್ರೆ ಟೇಕಲ್ ಗ್ರಾಮ.
ಹ್ಮ್ ಹಾ ಹಾ
ಈ ಟೇಕಲ್ನಲ್ಲಿ ಇರ್ತಕ್ಕಂಥ ಗ್ರಾಮದಲ್ಲಿ ವರದರಾಜ ಸ್ವಾಮಿಯು ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಹ್ಮ್
ಏನಂದ್ರೆ ಈ ನೂರ ಒಂದು ಬಾವಿ, ನೂರ ಒಂದು ಲಿಂಗ, ನೂರ ಒಂದು ದೇವಸ್ಥಾನ.
ಹ್ಮ್ ಹ್ಮ್ ಹಾ ಹಾ ಅಂದ್ರೆ ಈ ಊರು ಸುತ್ತಮುತ್ತ ಲಿಂಗಗಳೆಲ್ಲ ಅವೆ, ಶಿವಲಿಂಗಗಳು.
ತದನಂತರ ಏನಿದೆ ಅಂದ್ರೆ ವಿಶೇಷವಾಗಿ ಹ್ಮ್ ಈ ಲಿಂಗಗಳಿದೆ, ದೇವಸ್ಥಾನಗಳಿದೆ, ಶಿಥಿಲವಾಗ್ಬಿಟ್ಟಿದೆ.
ಹಾ ಹಾ ಹಾ
ಶಾಸ್ತ್ರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ನೂರ ಒಂದು ಲಿಂಗ, ನೂರ ಒಂದು ಬಾವಿ, ನೂರ ಒಂದು ದೇವಸ್ಥಾನ ಇಟ್ಟಿದಾರೋ, ನೀವು ರೀಸೆಂಟ್ ಆಗಿ ಇಟ್ಟಿರೋದೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೋಲಾರಲ್ಲಿ ಇಡ್ತಾರೆ ಶ್ರೀದೇವಿ ಭೂದೇವಿ ಸಮೇತ ವರದರಾಜ ಸ್ವಾಮಿ
ಹಾ ಹೌದು, ಇಲ್ಲಿ ಸಿಂಗಲ್ ಆಗಿದ್ದಾರೆ ಇವರು.
ಅಲ್ಲಿ ಇಟ್ಬಿಟ್ಟು ಅಲ್ಲಿಂದ ಇಲ್ಲಿ ಬಂದ್ಬಿಡ್ತಾರೆ.
ಹ್ಮ್ ಓಕೆ.
ಬಂದ ನಂತರ ಇಲ್ಲಿ ವಿಶೇಷವಾಗಿ ವಾತಾವರಣ, ಈ ಕ್ಲೈಮೇಟ್ ಅಂತಿರಲ್ಲ ನಾವು, ಆ ದೇವರಿಗೆ ಬಹಳ ವಿಶೇಷವಾಗಿ ಏನೋ ಒಂದು ಕೂತ್ಕೊಂಡಿದ ತಕ್ಷಣ ಮನಃಶಾಂತಿ, ತೃಪ್ತಿಯಾಗೋಗುತ್ತಂತೆ ಭೃಗು ಮಹರ್ಷಿಗಳಿಗೆ.
ಹ್ಮ್ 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 ಹ್ಮ್
ಕೇಳಿದ ತಕ್ಷಣ ಅವರು ತದಾಸ್ತು ಅಂದ್ಬಿಟ್ರಂತೆ.
ಹ್ಮ್
ಅದಕ್ಕೋಸ್ಕರ ಇಲ್ಲಿ ಕೈಯಲ್ಲಿ ಏನ್ ಮಾಡಿದ್ರು, ಕಂಚಿ, ಉತ್ತಮ ಕಂಚಿ, ಟೇ ಕಂಚಿ, ಈ ಎರಡು ಕಂಚಿಗನ್ನ ಬಹಳ ವಿಶೇಷವಾಗಿ ಇಟ್ಬಿಡೋಣ ದೇವ್ರನ್ನ ಅಂದ್ಬಿಟ್ಟು ಕಂಚಿಗನ್ನ ವರದರಾಜ ಸ್ವಾಮಿ ಇಲ್ಲಿ ಕೈಯಲ್ಲಿ ಗುಲಗಂಜಿ ಇಟ್ಕೊಂಡು
ಹ್ಮ್ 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 ಹ್ಮ್
ನಿಲ್ಲಿಸ್ತಾರೆ, ಪ್ರಾಣ ಪ್ರತಿಷ್ಠೆ ಮಾಡಿಸ್ತಾರೆ.
ಹ್ಮ್ ಹ್ಮ್ ಓಕೆ.
ತದನಂತರ ಸ್ವಾಮಿ ನನಗೆ ಮೋಕ್ಷ ಕೊಟ್ಬಿಡಿ ಸಾಕು ಅಂದ್ಬಿಟ್ಟು ಹೇಳ್ಬಿಟ್ಟು ಅಲ್ಲಿ ಮುಂದ್ಗಡೆ ಸಾಲಿಗ್ರಾಮ ಶಿಲೆ ತರ ಇದೆ ದೇವರ ಮುಂದೆ, ಅದರಲ್ಲಿ ಅವರು ಐಕ್ಯ ಆಗ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿ ವಿಶೇಷ ಏನಂದ್ರೆ ವರದರಾಜ ಸ್ವಾಮಿ ಅಲ್ಲಿ ಇರೋದ್ರಿಂದ ಅವರು ಭೃಗುಮಾ ಭೃಗು ಸಮೇತ ವರದರಾಜ ಸ್ವಾಮಿ.
ಹ್ಮ್
ಅದಕ್ಕೆ ಇಲ್ಲಿ ವಿಶೇಷ, ಲೋಪ ಇಲ್ಲ, ದೋಷ ಇಲ್ಲ, ಏನು ಇಲ್ಲ.
ಹ್ಮ್ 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 ಓಕೆ.
ಯಾರು ಏನು ಪ್ರಶ್ನಿಸಿದ್ರು ಉತ್ತರ.
ಹಾ ಕೊಡ್ತಾರೆ.
ಅವ್ರ ಮನೆ ದೇವರು ಬೇರೆಯವರು ಆಗಿದ್ರೆ, ಅವ್ರ ಮನೆ ದೇವರು ಶ್ರೀನಿವಾಸರಾಗಿರ್ಬೋದು, ನರಸಿಂಹರಾಗಿರ್ಬೋದು, ಕೇಶವರಾಗಿರ್ಬೋದು, ಆಂಜನೇಯ ಸ್ವಾಮಿ ಆಗಿರ್ಬೋದು, ಇಂತಹ ಬೇರೆ ದೇವರುಗಳು ಯಾವ್ದನ್ನ ಇತ್ತು ಅಂದ್ರೆ ಆ ಆ ದೇವರಿಗೆ ಮುಡುಪು ಕಟ್ಟಿ ತದನಂತರ ಈ ದೇವರಿಗೆ
ಹಾ ಹಾ ಹ್ಮ್ ಹ್ಮ್ ಹಾ
ವರ ಕೇಳಿದ್ರೆ ತದಾಸ್ತು ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಈ ದೇವ್ರ.
ಹಾ ಆಗ್ತದೆ ಕೆಲಸ. ಅಂದ್ರೆ ಹೌದಾ? ಹ್ಮ್.
ಬಹಳ ವಿಶೇಷವಾಗಿ ಹಂಡ್ರೆಡ್ ಪರ್ಸೆಂಟ್ ಆಗ, ಯಾಕಂದ್ರೆ ಭೃಗು ಸಮೇತ ಇರೋದಿಲ್ಲಿ, ಭೃಗು ಋಷಿಗಳು ವರದರಾಜ ಸ್ವಾಮಿ ಇಬ್ರು ಇರೋದ್ರಿಂದ ಇಲ್ಲಿ ನೂರು ನೂರು ಪರ್ಸೆಂಟ್ ಆಗುತ್ತೆ.
ಆಯ್ತು.
ಶ್ರಾವಣ ಮಾಸದಲ್ಲಿ ಬಂದ್ರೆ ನಿಮಗೆ ಇನ್ನ ಭಯ ತೋರಿಸ್ಬಿಡ್ತಾರೆ ಸಾಕ್ಷಿಗಳ ಸಮೇತ, ಅಷ್ಟು ಜನ ಬರ್ತಾರೆ ಇಲ್ಲಿ.
ಹ್ಮ್. ಆಯ್ತು ಆಯ್ತು. ಆಗಿದ್ದಾರೆ.
ಹ್ಮ್
ಈ ಬಂಡೆಯಿಂದ ಉದ್ಭವ ಆಗಿರೋದಕ್ಕೆ ಭಗವಂತನು ಬೆಳೀತಾ ಇದ್ದಾನೆ ಅಂತ ಹೇಳಿ, ಇದು ನಿಜಾನಾ?
ಇಲ್ಲಿ ನಿಜಾನೇ ಸತ್ಯ.
ಹಾ
ಇಲ್ಲಿ ಬೆಳೀತಾ ಇರೋದಕ್ಕೋಸ್ಕರನೇ ಇನ್ನು ಬೆಳಿಬಾರ್ದು, ಬೆಳೆದ್ರೆ ಇನ್ನು ಯಾರು ಮಾಡೋಕ್ಕಾಗಲ್ಲ, ಅಂದ್ರೆ ಕೈಂಕರ್ಯ ಮಾಡೋಕ್ಕಾಗಲ್ಲ.
ಹಾ
ಈ ಅಪ್ಪನ ಬೆಳೆದು ಬಿಟ್ರೆ ಜಾಸ್ತಿ, ಬೆಳೆದಷ್ಟು ಬೆಳೀತಾನೆ ಇದ್ರೆ ಯಾರು ಮಾಡೋರು ಕೈಂಕರ್ಯ?
ಹಾ
ಇವಾಗ ಈ ದೇವ್ರಿಗೆ ಅಭಿಷೇಕ ಮಾಡ್ಬೇಕಂದ್ರೆ ಇಬ್ರು ಇರ್ಬೇಕು
ಹಾ ಹಾ ಹೌದು.
ಈ ದೇವ್ರಿಗೆ. ಆದ್ರಿಂದ ಇದನ್ನ ಬೆಳಿಬಾರ್ದು ಅಂದ್ಬಿಟ್ಟು ಮೇಲೆ ಈ ತಾಮ್ರದ್ದು ಮಳೆ ಬರುತ್ತಲ್ಲ ಅದು ಹೊಡೆದಿದ್ದಾರೆ, ಅದಕ್ಕೆ ಮೇಲೆ ಹ್ಯಾಂಗಲ್ ಹಾಕ್ಬಿಟ್ಟು ಇದು ಮಾಡಿದ್ದಾರೆ.
ಹಾ ಹಾ ಓಕೆ ಓಕೆ. ಹಾ ಹಾ
ಆದ್ರಿಂದ ಇನ್ನು ಬೆಳೆಯಲ್ಲ ಅಂದ್ಬಿಟ್ಟು ಹೇಳಿದಕ್ಕೆ ಅದಕ್ಕೆ ನಿಲ್ಸಿದ್ದಾರೆ.
ಹ್ಮ್ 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 ಇಲ್ಲಾಂದ್ರೆ ಬೆಳೀತಾ ಇತ್ತು ಇದು.
ಹಾ, ಬೆಳೀತಾ ಇತ್ತು.
ಏನ್ ವಿಶೇಷತೆಗಳು?
ಇದು ವಿಶೇಷ ಏನಂದ್ರೆ ಪೂರ್ವಾಭಿಮುಖ ಆಂಜನೇಯ, ಅಂದ್ರೆ ದೇಹ ದಕ್ಷಿಣಕ್ಕೆ ತಿರುಗ್ಕೊಂಡು ದಕ್ಷಿಣಕ್ಕೆ ನೋ ಮುಖ ನೋಡ್ತಾ ಮುಖನ ಪೂರ್ವಕ್ಕೆ ಇಟ್ಕೊಂಡಿರೋದ್ರಿಂದ ಇದು ವಿಶೇಷ ಭಕ್ತಾಂಜನೇಯ.
ಹಾ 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 ಹಾ
ಮುಳಬಾಗಲಲ್ಲಿ ಆಂಜನೇಯನಿಗೆ ಈ ಸಮಾನ ಇವರು.
ಹಾ ಹಾ ಇಲ್ಲಿ ಕೂಡ ಮ- ಏನಾದ್ರು ಹರಕೆಗಳೆಲ್ಲ ಹೊತ್ಕೊಳ್ತಾರೆ ಜನಗಳು?
ಹಾ, ತುಂಬಾ ನೋಡ್ಕೊಂತಾರೆ.
ಹೌದಾ? ಯಾವಾಗ ಯಾವಾಗ ಏನು ವಿಶೇಷ ದಿನಗಳಿರ್ತವೆ?
ಹನುಮತ್ ಜಯಂತಿ, ಹುಣ್ಣಿಮೆ, ಪ್ರತಿನಿತ್ಯ ಭಕ್ತಾದಿಗಳು ಅಷ್ಟು ಇರಲ್ಲ.
ಹಾ ಪ್ರತಿನಿತ್ಯ
ಶನಿವಾರ ಕಂಪಲ್ಸರಿ ಇರುತ್ತೆ, ಶನಿವಾರ ಹೊತ್ತು ಬರ್ತಾರೆ.
ಇರುತ್ತೆ.
ಈ ಮನೆ ದೇವ್ರು ಇರೋದ್ರಿಂದ ತುಂಬಾ ಜನ ಬರ್ತಾರೆ.
ಹಾ ಹಾ ಹಾ
ಈ ಬೋರ್ ಪಾಯಿಂಟ್ಸು, ಬೋರ್ ಹಾಕೋದಕ್ಕೆ ನೀರು ಸಿಗತ್ತಾ ಇಲ್ಲ ಅನ್ನೋದು, ಹಣ್ಣು ಕೇಳೋದು, ಹೂವ ಕೇಳೋದು.
ಹಾ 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 ಹೂವ ಕೊಡ್ತಾರಾ?
ಹೂವ ಕೊಡತ್ತೆ ಈ ದೇವ್ರು ಕೊಡುತ್ತೆ, ಹೂವ ಕೊಡುತ್ತೆ, ಹಣ್ಣು ಕೊಡುತ್ತೆ.
ಹ್ಮ್ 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 ಹ್ಮ್
ಬೇರೆ ಏನನ
ಹಾ ಹಾ
ಕ್ಯಾಜುವಲ್ ಆಗಿ ಕೇಳಬೇಕು ಅನ್ನೋದಂಥದ್ದು ಏನಾದ್ರು ಇತ್ತು ಅಂದ್ರೆ ಅವ್ರ ಮನಸ್ಸಿನಲ್ಲಿ ಆಗತ್ತೆ ಅಂದ್ರೆ ಅವ್ರ ಮನೆ ದೇವರಾಗಿದ್ರೆ ವರ ಕೊಡೋಣ,
ಹಾ ವರ ಕೊಡ್ತಾರೆ. ಇದೆಲ್ಲ ಇಲ್ಲಿ ನಡೆಯುತ್ತೆ.
ನಡೆಯುತ್ತೆ.
ಅಂದ್ರೆ ಯಾರೇ ಬರ್ಲಿ ಅವ್ರು ಕೂಡ ಇಲ್ಲಿ ಹರಕೆ ಹೊತ್ಕೊಂಡು ಹೋಗ್ಬೋದು ಫಸ್ಟು.
ಹಾ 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 ಅವ್ರ ಮನೆ ದೇವ್ರು ಫಸ್ಟ್.
ಆಮೇಲೆ ಈ ಅಪ್ಪನ ಹತ್ರ ಬಂದು ಏನಾದ್ರು ಕೇಳ್ಬೋದು.
ಹಾ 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 ಆಗತ್ತೆ.
ನಾವು ಕೇಳ್ಪಟ್ವಿ ಉದ್ಭವ ಮೂರ್ತಿ ಅಂತ ಕೇಳ್ಪಟ್ವಿ, ಅದು ನಿಜಾನ?
ಹಾ, ಇದು ಉದ್ಭವ ಮೂರ್ತಿ, ಪ್ರತಿಷ್ಠೆ ಇಲ್ಲ, ಅಷ್ಟಬಂಧನ ಇಲ್ಲ ನೋಡಿ ಕೆಳಗಡೆ ಈ ತರ ಅಷ್ಟಬಂಧನ ಇಲ್ಲ, ಇದು ಅಷ್ಟಬಂಧನ.
ಹಾ ಹಾ ಹ್ಮ್ ಹಾ ಹಾ
ದೇವರಿಗೆ ಸೀಸ ಕರಗಿಸಿ ಹಾಕ್ತೀರಿ ನಾವ್ ಇದನ್ನ.
ಹಾ ಹಾ ಓಕೆ ಓಕೆ.
ಇದಕ್ಕಿಲ್ಲ ನೋಡಿ, ಇದಕ್ಕಿಲ್ಲ.
ಹಾ
ಇದು ಒಳಗಡೆಯಿಂದ ಇನ್ನ ಒಳಗಡೆ ಗಾತ್ರ ಎಷ್ಟಿದೆ ಅನ್ನೋದು ಗೊತ್ತಿಲ್ವಲ್ಲ ಯಾರಿಗೆ ಅನ್ನೋದು.
ಹಾ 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 Okay okay.
ಇವಾಗ ನಾವು ತೆಗಿಯೋಣ ಅನ್ಕೊಂಡ್ರೆ ತಿರುಗಿಸಿ ಹಿಂಗ್ ತಿರ್ಗ್ಸೋಣ ಅಂದ್ರು, ಆದ್ರೆ ಅದು ತಿರ್ಗಿಸೋದಕ್ಕೆ ಕೊಟ್ಟಿಲ್ಲ ಮೂರ್ತಿ ಇದು.
ಹಾ ಹಾ ಹಾ
ಹಾ, ಕೊಟ್ಟಿಲ್ಲ. ಅವರು ಏನ್ ಹೇಳಿದ್ರು, ಜೆ ಸಿ ಬಿ ಕ್ರೈನ್ ತರಿಸ್ಬಿಟ್ಟು ತೆಗೆದ್ಬಿಟ್ಟು ದೇವಸ್ಥಾನ ರೆಡಿ ಮಾಡೋದಾಗ ದೇವ್ರನ್ನೇ ಈ ತರ ತಿರ್ಸ್ಬಿಡೋಣ ಅಂತ ನೋಡಿದ್ರು, ಕೊಟ್ಟಿಲ್ಲ.
ಹಾ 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 ಅವ್ರು ಹಿಂಗೆ ಇರ್ತಾರೆ.
ಹಾ, ಹ್ಮ್, ಹಿಂಗೆ ಇರೋದು.
ಹ್ಮ್
ಇನ್ನ ಆಳ ಎಷ್ಟಿದೆ ಗೊತ್ತಿಲ್ಲ. ಇದ್ರ ಇಷ್ಟಿರ್ಬೋದು, ಒಂದು ಮೂರಡಿ ಇರ್ಬೋದು, ಇಲ್ಲ ಇಷ್ಟೇ ಉದ್ದ ಒಳಗಡೆನೂ ಇರ್ಬೋದು.
ಹಾ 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 ಹಾ
ನಾವು ನೋಡಿಲ್ಲ. ನಮ್ ತಾತ ಕಾಲದವ್ರು ಯಾರು ನೋಡಿದಾರನು ಗೊತ್ತಿಲ್ಲ, ಅವ್ರು ನಮ್ಮ ವಂಶಸ್ಥರಲ್ಲಿ ಯಾರು ನೋಡಿದಾರನು ಗೊತ್ತಿಲ್ಲ.
ಹಾ ಹೌದು ಹೇಳಿ. ಹಾ
ಇದ್ರ ಮುಂದೆ ಇಷ್ಟತ್ರ ಬಂಡೆ ಒಂದಿತ್ತು, ಅದ್ರ ಮೇಲೆ ಹತ್ತಿ ದೇವರಿಗೆ ಅಭಿಷೇಕ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ.
ಹಾ ಹಾ ಓಕೆ.
ಅದು ದೇವಸ್ಥಾನ ಡಮಾಲೇಷನ್ ಆಗೋವರೆಗೂ ಇತ್ತ ಬಂಡೆ.
ಹ್ಮ್.
ಆಮೇಲೆ ಏನು ಬೇಡ, ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಕ್ಲೀನ್ ಆಗಿ ಟೈಲ್ಸ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸಿ ಅವರು ದೇವಸ್ಥಾನ ಕಟ್ಟಿ ಗೋಪುರ ಎಲ್ಲ ಕಟ್ಸಿ ಆದ್ಮೇಲೆ ತಿರ್ಗಾ ಜೀರ್ಣೋದ್ಧಾರ ಪ್ರತಿಷ್ಠೆ ಮಾಡಿಸಿ ಹಾಗೆ ದೇವರು ಉದ್ಭವ ಮೂರ್ತಿ ಅಂತಾರೆ ಇದನ್ನ.
ಹಾ. ಹಾ. ಹಾ ಹಾ. ಹಾ.
ಯಾಕಂದ್ರೆ ಮುಳಬಾಗಲ ಆಂಜನೇಯನಕ್ಕೆ ಈಕ್ವಲ್.
Okay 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 okay.
ಆದ್ರಿಂದ ಬಂದು ಈ ಕಡೆ ಎಲ್ಲ ಉತ್ತರಾಭಿಮುಖ ಪೂರ್ವಾಭಿಮುಖ ಇರೋ ಆಂಜನೇಯ ಇದೊಂದೇ. ನಾವು ಟೇಕಂಚಿದಲ್ಲಿ ನಾಲ್ಕು ದಿಕ್ಕಿಗೆ ನಾಲ್ಕು ಆಂಜನೇಯ ಇರೋದು ವಿಶೇಷ. ಅದರಲ್ಲಿ ಮೂರಿದೆ, ಒಂದು ಇಲ್ಲ, ಒಂದಿಲ್ಲ, ಒಂದು ದೇವಸ್ಥಾನ ದೇವರೇ ಇಲ್ಲ ಅದು.
ಹಾ ಹಾ ಹಾ. ಹ್ಮ್. ಹಾ.
ಆದ್ರಿಂದ ಎಲ್ಲಿದೆನೋ ನಮಗೂ ಗೊತ್ತಿಲ್ಲ, ಅದು ದೇವರಿಲ್ಲ. ಒಟ್ಟು ನಾಲ್ಕಿತ್ತು, ನಾಲ್ಕಲ್ಲಿ ಮೂರಿದೆ. ಒಂದು ಪೂರ್ವಾಭಿಮುಖ, ಒಂದು ಉತ್ತರ ಪಶ್ಚಿಮ ಪೂರ್ವ, ಪಶ್ಚಿಮಾಭಿಮುಖ ಹಿಂಗೆ, ಒಂದು ದಕ್ಷಿಣಾಭಿಮುಖ ಹಿಂಗೆ, ಪೂರ್ತಿ ನಾಲ್ಕು ದಿಕ್ಕಿಗೆ. ಇಲ್ಲಿ ಪುಷ್ಕರಣಿ ಇದೆ ನೋಡಿದ್ರ?
ಹ್ಮ್ ಹ್ಮ್ ಹ್ಮ್.
ನೋಡಿಲ್ವಾ ನೀವು? ಈ ದೇವ್ರ ಪುಷ್ಕರಣಿ ಇದೆ ಅಲ್ಲಿ, ಅಲ್ಲಿ ಹೋಗಿದ್ರಾ?
ಹೌದು. ಹಾ, ಹೋಗಿ.
ಆ, ಅಲ್ಲಿದೆ, ಅಲ್ಲೊಂದು ಆಂಜನೇಯ, ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಆಂಜನೇಯ ಇದೆ, ಅದೊಂದು ಇನ್ನೊಂದು, ಒಟ್ಟು ಮೂರಿದೆ.
ಹಾ ಹಾ.
ಆ ದೇವರಿಗೆ ವಾಸ್ತು ಇಟ್ಟಿದ್ದಾರೆ.
ಆಯ್ತು.
ಪಕ್ಕದಲ್ಲಿ ಗ್ರಾಮ ದೇವತೆ ಇದೆ, ಪಟಾಲಮ್ಮ ಅಂತ.
ಹಾ. ಓಕೆ.
ಅದು ಬಹಳ ವಿಶೇಷವಾಗಿ ಗ್ರಾಮಕ್ಕೆ ಪಟಾಲಮ್ಮ ಗ್ರಾಮ ದೇವತೆ, ಬಹಳ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ, ಬಹಳ ಪ್ರಸಿದ್ಧಿ ದೇವಸ್ಥಾನ ಇದು.
ಹ್ಮ್.
ಬಹಳ ವಿಶೇಷ ಕೋರಿಕೆಗಳನ್ನೆಲ್ಲ ಕೊಡುತ್ತೆ.
ಹಾ.
ನಾವು ಅನ್ಕೊಂಡಿದ್ದು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಮನೆ ದೇವರಾದ್ರೆ ಆಗತ್ತೆ ಅಂದ್ರೆ ಆಗತ್ತೆ, ಇಲ್ಲ ಅಂದ್ರೆ ಇಲ್ಲ.
ಹ್ಮ್.
ಆ ತರ
ಆಯ್ತು ಸ್ವಾಮಿ.
ಹಾಗೆ ವಾಹನ ಪೂಜೆ ವಿಶೇಷವಾಗಿ ಮಾಡ್ತೀರಾ ಅಂತ ಕೇಳ್ಪಟ್ಟಿದ್ವಿ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ.
ಶನಿವಾರ ಶನಿವಾರ ವಿಶೇಷವಾಗಿ.